ವೇತನ ಪರಿಷ್ಕರಣೆಗೆ ಆಗ್ರಹಿಸಿ ರಾಜ್ಯ ಸರ್ಕಾರಿ ನೌಕರರ ಸಂಘ ಸರ್ಕಾರದ ಮೇಲೆ ಒತ್ತಡ ಏರ್ತಾ ಇದೆ. ಜಾರಿ ಮಾಡಲೇಬೇಕು, ಮಾಡ್ದಲೇ ಇದ್ರೆ ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ವೇತನ ಪರಿಷ್ಕರಣೆ ಬಗ್ಗೆ, ಅದರ ಸಾಧಕ ಬಾಧಕಗಳ ಬಗ್ಗೆ ಮಾಹಿತಿ ಪಡೆಯಲು ಸರ್ಕಾರ ಆರ್ಥಿಕ ಇಲಾಖೆ ಅಧಿಕಾರಿಗಳನ್ನು ಕರೆಸಿ ಸಭೆ ನಡೆಸಿತ್ತು. GST ಸೇರಿ ವಿವಿಧ ಮೂಲಗಳಿಂದ ನಿರೀಕ್ಷಿತ ಪ್ರಮಾಣದಲ್ಲಿ ತೆರಿಗೆ ಸಂಗ್ರಹ ಆಗ್ತಾ ಇಲ್ಲ ಮತ್ತು ಗ್ಯಾರಂಟಿ ಯೋಜನೆಗಳಿಗೆ ಹಣ ಸಾಕಾಗ್ತಾ ಇಲ್ಲ. ಸೊ ಇಂಥ ಸಂದರ್ಭದಲ್ಲಿ ಏಳನೇ ವೇತನ ಆಯೋಗದ ವರದಿಯನ್ನು ಜಾರಿ ಮಾಡಿದ್ರೆ ಸರ್ಕಾರಕ್ಕೆ ಹಣದ ಕೊರತೆ ಅಂತೂ ತುಂಬ ಇದೆ. ಹಾಗಾಗಿ ಈಗ ಪರಿಷ್ಕರಣೆ ಮಾಡಲು ಸಾಧ್ಯವಿಲ್ಲ, ತಕ್ಷಣ ಮಾಡೋದಕ್ಕಾಗಲ್ಲ, ಮುಂದೆ ಬೇಕಾದರೆ ನಾವು ಇದರ ಬಗ್ಗೆ ತೀರ್ಮಾನ ತಗೊಳ್ಳೋಣ ಅಂತ ಹೇಳ್ತಾ ಇದೆ. ಬಟ್ ಈ ಸಂದರ್ಭದಲ್ಲಿ ಯಾವುದೇ ಸಚಿವರು ವೇತನ ಹೆಚ್ಚಳ ಮಾಡಬೇಕು ಅನ್ನೋ ಒತ್ತಡ ಹಾಕಲಿಲ್ಲ. ಎಲ್ರಿಗೂ ನಮಸ್ಕಾರ. ಏಳನೇ ವೇತನ ಆಯೋಗದ ವರದಿ ನೀಡಿ 4 ತಿಂಗಳಾಗ್ತಾ ಬಂತು. ವೇತನ ಆಯೋಗದ ಯಾವುದೇ ಶಿಫಾರಸುಗಳನ್ನು ಸರ್ಕಾರ ಜಾರಿಗೆ ತಂದೇ ಇಲ್ಲ. ರಾಜ್ಯದ ಎಲ್ಲ ಇಲಾಖೆಗಳ ನೌಕರರು ಸಹ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಹೋರಾಟದ ಹಾದಿ ಹಿಡಿಲೇಬೇಕು, ಸ್ಟ್ರೈಕ್ ಮಾಡಲೇಬೇಕು ಅಂತ ಬಹಳಷ್ಟು ನಿರೀಕ್ಷೆ ಇತ್ತು ವೇತನ ಹೆಚ್ಚಳದ ಬಗ್ಗೆ ಸರ್ಕಾರ ತೀರ್ಮಾನ ತಗೊಳುತ್ತೆ ಅಂತ. ಬಟ್ ಸರ್ಕಾರ ಇದ್ರ ಬಗ್ಗೆ ಯಾವುದೇ ರೀತಿ ತೀರ್ಮಾನ ತಗೊಂಡಿಲ್ಲ. ಜುಲೈ 4ನೇ ತಾರೀಕು ಸಚಿವ ಸಂಪುಟ ಸಭೆಯಲ್ಲಿ ಸರ್ಕಾರ ಯಾವುದೇ ರೀತಿ ತೀರ್ಮಾನ ತಗೊಂಡಿಲ್ಲ. ಸೊ ಇದರಿಂದ ಸರ್ಕಾರಿ ನೌಕರರಿಗೆ ತುಂಬ ನಿರಾಸೆ ಅಂತೂ ಆಗಿದೆ. ಜುಲೈ 7ನೇ ತಾರೀಕು ಚಿಕ್ಕಮಗಳೂರಿನಲ್ಲಿ ರಾಜ್ಯ ಸರ್ಕಾರಿ ನೌಕರರ ಕಾರ್ಯಕಾರಿಣಿ ಸಮಿತಿಯ ಸಭೆ ನಡೀತಾ ಇದೆ. ಆ ಸಭೆಯಲ್ಲಿ ಅಂತಿಮ ನಿರ್ಧಾರ ತೆಗೆದುಕೊಳ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಹಿಂದೆ ಬೊಮ್ಮಾಯಿ ಸರ್ಕಾರ ಇದ್ದಾಗ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದರು. ಆಗ ಸರ್ಕಾರ 17% ಮಧ್ಯಂತರ ಪರಿಹಾರ ಘೋಷಣೆ ಮಾಡಿತ್ತು. ಹಾಗಾಗಿ ಒಂದೇ ದಿನ ಸ್ಟ್ರೈಕನ್ನು ವಾಪಸ್ ತಗೊಂಡಿದ್ರು. ಈ ಸರ್ಕಾರದ ಈ ಧೋರಣೆಯನ್ನು ಖಂಡಿಸಿ ರಾಜ್ಯ ಸರ್ಕಾರಿ ನೌಕರರು ಇದೇ ತಿಂಗಳ ಜುಲೈ 29ನೇ ತಾರೀಕು ಮುಷ್ಕರ ಮಾಡ್ತೀವಿ ಅಂತ ತೀರ್ಮಾನ ತಗೋತೀವಿ ಅಂತ ಅಂದ್ಕೊಂಡಿದ್ದಾರೆ. ಕಾರ್ಯಕಾರಿಣಿ ಸಭೆ ನಡೀತಾ ಇರೋದು ಜುಲೈ 7ನೇ ತಾರೀಕು. ಮುಷ್ಕರಕ್ಕೆ ನಾವು ಕಾಲ್ ಫಾರ್ ಮಾಡ್ತೀವಿ ಅನ್ನೋದು ಜುಲೈ 29ನೇ ತಾರೀಕು, ಅಂದರೆ ನಿಯರ್ಲಿ 22 ದಿನ ಇದೆ. ಕೆಲವು ನೌಕರರು ಕೇಳ್ತಾ ಇದ್ದಾರೆ, 22 ದಿನ ತನಕ ಏನಕ್ಕೆ ಕಾಯಬೇಕು, ಮಂಡೇಯಿಂದನೇ, ಕಮಿಂಗ್ ಮಂಡೇಯಿಂದನೇ ಸ್ಟ್ರೈಕ್ ಮಾಡ್ಬೋದಲ್ಲ ಅಂತ. ಎಲ್ಲೋ ಕೆಲವು ಇಲಾಖೆಗಳ ಸರ್ಕಾರಿ ನೌಕರರು ಮುಷ್ಕರ ಮಾಡಿದ್ರೆ ಅದು ಸಕ್ಸಸ್ ಆಗೋದಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರದ ಎಲ್ಲ ಇಲಾಖೆಗಳು ಮುಷ್ಕರಕ್ಕೆ ಕರೆ ಕೊಡಬೇಕು. ಆಗ ತುಂಬ ಎಫೆಕ್ಟಿವ್ ಆಗಿರುತ್ತೆ, ಸರ್ಕಾರ ಇದಕ್ಕೆ ಬಗ್ಗುತ್ತೆ, ಆಗ ನಮಗೆ ಏಳನೇ ವೇತನ ಜಾರಿ ಆಗುತ್ತೆ ಅಂತ ಅಧ್ಯಕ್ಷರು ಹೇಳ್ತಾ ಇದ್ದಾರೆ. ಅಧ್ಯಕ್ಷರ ಮಾತುಗಳನ್ನು ನೀವು ನಂಬ್ತೀರಾ? 29ನೇ ತಾರೀಕು ತನಕ ಕಾಯಬೇಕಾ ಅಥವಾ ಅದಕ್ಕಿಂತ ಮುಂಚೆನೇ ಸ್ಟ್ರೈಕ್ ಮಾಡಬೇಕಾ ಅಂತ ನಿಮ್ಮ ತೀರ್ಮಾನವನ್ನು ಕಾಮೆಂಟ್ಸ್ ಮುಖಾಂತರ ತಿಳಿಸಿ.